ಹೊರದೇಶದ ತತ್ವಜ್ಞಾನಿ, ಆ ತತ್ವ ಚಿಂತನೆ ಮಾಡುವಂಥ ಒಬ್ಬ ಹೆಣ್ಮಗಳು, ರೂಸ್ವೆಲ್ಟ್ ಅಂತ ಅಮೇರಿಕಾದ ಅಧ್ಯಕ್ಷರಿದ್ದರು, ಅವನ ಹೆಂಡತಿ ರೂಸ್ವೆಲ್ಟ್ ಅಂತ ಆಕೆಗೂ ಕರಿತಿದ್ರು. ಅವರು ಹೇಳ್ತಾರೆ, ಯಾರ ಮನಸ್ಸು ಯಾವುದನ್ನು ಚಿಂತನೆ ಮಾಡ್ತೈತಿ ಅಂತ. ಈಗೇನು ನಾವು ತಂಡ್ಯಾಗ ಹಿಂತಲ್ಲಿ ಬಂದೀವಲ್ಲ, ಆಕೆ ನೋಡ್ರಿ ಅವಾಗ ಹೇಳ್ತಾಳೆ ಏನು ಅಂತ, great minds discuss about ideas, average minds discuss about event, small minds discuss about people. ದೊಡ್ಡ ಮನಸ್ಸಿರ್ತದಲ್ಲ, ಶ್ರೇಷ್ಠ ಮನಸ್ಸಂತ ಯಾರ್ದಿರ್ತದಲ್ಲ, ಅವರು ಏನನ್ನು ಯೋಚನೆ ಮಾಡ್ತಾರೋ ಅಂದ್ರೆ ಒಳ್ಳೆ ಒಳ್ಳೆ ಆಲೋಚನೆಯನ್ನು ಮಾಡ್ತಾರೆ, ಐಡಿಯಾಗಳನ್ನು ಹುಡುಕಾಡ್ತಾರೆ ಮತ್ತು ಫಿಲಾಸಫಿ ತತ್ವಜ್ಞಾನದಲ್ಲಿ ಅವರಿಗೆ ಆಸಕ್ತಿ ಇರ್ತದೆ. Great minds discuss about ideas. ಇನ್ನು ಸಾಮಾನ್ಯ ಮನಸ್ಸುಗಳದಾವಲ್ಲ, ಎವರೇಜ್ ಮೈಂಡ್, ಬಹುತೇಕ ಮನಸ್ಸುಗಳದಾವಲ್ಲ, ಅವರೆಲ್ಲರೂ ಎದ್ರ ಬಗ್ಗೆ ಚಿಂತನೆ ಮಾಡ್ತಾರೋ ಅಂದರೆ ಬರೀ ಇವೆಂಟ್ಸ್ ಬಗ್ಗೆ ಚಿಂತನೆ ಮಾಡ್ತಾರೆ. ಇವತ್ತು ಪೇಪರ್ದಾಗ ಸುದ್ದಿ ಏನು ಬಂತು, ಅವ್ರೇನು ಕಾರ್ಯಕ್ರಮ ಮಾಡಿದ್ರು, ಅದು ಹೆಂಗಾಯಿತು, ಇದು ಹೆಂಗಾಯ್ತು ಅಂತ ಇದನ್ನು ಚಿಂತನೆ ಮಾಡ್ತಾರೆ. ಇನ್ನು ಸ್ಮಾಲ್ ಮೈಂಡ್ಸ್ ಅದಾವಲ್ಲ, ಅವ್ರು ಏನು ಮಾಡ್ತಾರೋ ಅಂತಂದ್ರೆ ಇನ್ನೊಬ್ಬರ ಬಗ್ಗೆನೇ ಚಿಂತನೆ ಮಾಡ್ತಾರೆ. ನೋಡವ ಹೆಂಗಂದ, ಎಂಥ ಬಟ್ಟೆ ಹಾಕೊಂಡ ನೋಡು, ಹೆಂಗೆ ಹೊಂಟಾನ ನೋಡು. These are all small minds. ಈಗ ನೀವೆಲ್ಲರೂ ಏನು ಇಲ್ಲಿ ಬಂದು ತಂಡ್ಯಾಗ ಬಂದು ಕುಳ್ತಾರಲ್ಲ, ನೀವೆಲ್ಲರೂ ಗ್ರೇಟ್ ಮೈಂಡನ್ನು ಹೊಂದಿದಂಥವ್ರು. ನಾವು ಸ್ವಲ್ಪ ಆಧ್ಯಾತ್ಮಿಕ ಚಿಂತನೆ ಮಾಡಬೇಕು ಅಂತ ಸೇರಿದವರು. ಇದು ಒಂದು ಸತ್ಯವನ್ನು ನಾವು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು. ಸತ್ಯವನ್ನು ಅರಿತಾಗಲೇ ನಮಗೆ ಸಂತೋಷ ಅಂತ ಇದು ಪಕ್ಕಾ ಇಟ್ಟುಕೊಳ್ಬೇಕು. ಎರಡನೇದು, ನಮ್ಮ ಜೀವನ ಏನದ ಇದು ನನ್ನ ಸಮೃದ್ಧಗೊಳಿಸಬೇಕು. ಏನೇನು ನಮಗೆ ಅನುಕೂಲತೆಗಳು ಸಿಗ್ತಾವ ಇದನ್ನು ಬಳಸಿಕೊಂಡು ಸುಂದರಗೊಳಿಸೋದು. ನಾವಿಲ್ಲಿ ದುಡಿತಾ ಇರುವುದು, ಕಷ್ಟಪಡುವುದು, ಅವಾಗ ಈ ಜೀವನ ಸಮೃದ್ಧ ಆಗೋದು. ನಾವೆಲ್ಲ ಏನು ತಿಳ್ಕೊಂಡಿವಿ ಅಂದ್ರೆ, ಈಗ ಒಬ್ಬ ಮನುಷ್ಯ ಜೀವನದಾಗ ಭಾಳ ಚಿಂತೆ ಆಗೈತಿ, ಏನರೇ ತ್ರಾಸಾಯಿತು ಅಂತಂದ್ರೆ ಕುಡಿಲಾಕ ಶುರು ಮಾಡ್ತಾನೆ, ಕುಡಿತಾನೆ. ಎದಕ್ಕೆ ಕುಡಿತಿಪ್ಪ ಅಂತ ಕೇಳಿದ್ರೆ, ನನಗೆ ಸಮಾಧಾನ ಇಲ್ಲ, ಚಿಂತೆ ಅದ, ಅದು ನನ್ನ ಕಳ್ಕೊಳ್ಳಿಕ್ಕೆ ಕುಡಿಯಾಕತ್ತೇನಿ ಅಂತಾನೆ. ಆದ್ರೆ ಅವನಿಗೆ ಗೊತ್ತಿಲ್ಲ, ಕುಡಿಯುವುದರಿಂದ ಚಿಂತೆ ಹೋಗುವುದಿಲ್ಲ, ಕುಡಿಯುವುದರಿಂದ ಸಮಾಧಾನ ದೊರೆಯುವುದಿಲ್ಲ, ದುಡಿಯುವುದರಿಂದ ಸಮಾಧಾನ ಸಿಗ್ತೈತಿ ಅನ್ನೋದನ್ನು ಕಲಿಬೇಕು. ದುಡಿಯುವುದರಿಂದ ಕಣ್ತುಂಬ ನಿದ್ರೆ ಬರ್ತದೆ, ದುಡಿಯುವುದರಿಂದ ಮನುಷ್ಯ ನಿಶ್ಚಿಂತನಾಗ್ತಾನೆ, ಕುಡಿಯುವುದರಿಂದಲ್ಲ. ಹಾಗೆ ಈ ಜೀವನದಲ್ಲಿ ಇರೋ ತನಕ ಶ್ರಮ ಮಾಡೋದು, ಏನೇ ಬರಲಿ ಅದನ್ನೆಲ್ಲ ಎದುರಿಸಿ ನಾವು ಒಂದು ಸಮೃದ್ಧ ಜೀವನವನ್ನು ಕಟ್ಟಿಕೊಳ್ಳೋದು, ಅದ್ರ ಜೋಡಿ ಸತ್ಯವನ್ನು ಅರಿತುಕೊಳ್ಳೋದು, ಯಾವುದಕ್ಕೂ ಹೆದರಬಾರ್ದು. ಮತ್ತು ನಮ್ಮ ಎಲ್ಲ ಆಸೆಗಳು ಬರೀ ಇನ್ನೊಬ್ಬರೇ ಈಡೇರಿಸ್ತಾರಂತಲ್ಲ, ನಾವು ಮಾಡ್ಕೋಬೇಕಾಗ್ತದೆ. ಒಬ್ಬ ಗೊಂಬೆ ವ್ಯಾಪಾರ ಮಾಡುವವಿದ್ದ. ಅವ 10-12 ಗೊಂಬೆ ತಯಾರು ಮಾಡಿ ವ್ಯಾಪಾರಕ್ಕೆ ತಂದು ಇಟ್ಟುಕೊಂಡಿದ್ದ. ಯಾರೂ ಅವನ ಗೊಂಬೆನ ತೋಳಲಿಲ್ಲ. ಅವಾಗ ಅವಂದ, ಏನಪ್ಪ ಇದು ಗೊಂಬೆನ ಯಾರೂ ತೋಳ್ತಾ ಇಲ್ಲ ಅಂತಂದ. ಮುಂದೆ ಮರುದಿವಸ ಒಂದು ಹೊಸ ಯೋಜನೆ ತೆಗೆದ. ಬಂದವರಿಗೆಲ್ಲ ಏನು ಹೇಳವಂದ್ರೆ, ಈ ಗೊಂಬೆ ಇದು ಸಾಮಾನ್ಯ ಇಲ್ಲ, ಇದನ್ನು ನೀವು ಮನ್ಯಾಗ ಹೋಗಿ ಇಟ್ಟು ಪೂಜೆ ಮಾಡಿದ್ರಿ ಅಂದ್ರೆ ನಿಮ್ಮ ಆಸೆಗಳನ್ನೆಲ್ಲ ಈಡೇರಿಸ್ತೈತಿ ಅಂತಂದ. ಇವರು ಇಷ್ಟು ಹೇಳೋದ ತಡ ಗೊಂಬೆ ಎಲ್ಲರೂ ತೊಗೊಂಡು ಹೋದರು. ಈ ಗೊಂಬೆ ಇವು ಸಾಮಾನ್ಯ ಇಲ್ಲ, ನೀವು ಪೂಜೆ ಮಾಡಿ ಪ್ರಾರ್ಥನೆ ಮಾಡಿ ನೀವು ಏನು ಆಸೆ ಮಾಡ್ತೀರಿ ಎಲ್ಲ ಆಸೆಗಳನ್ನು ಈಡೇರಿಸ್ತದ ಅಂತಂದ. ಎಲ್ಲ ಗೊಂಬೆ ಹೋದರು, ಎಲ್ಲ ವ್ಯಾಪಾರ ಆಯಿತು. ಅವನ ಬದಿಗೆನೆ ಕಾಯಿಪಲ್ಯ ವ್ಯಾಪಾರ ಮಾಡವಿದ್ದಲ್ಲ, ಅವ ಈ ಗೊಂಬೆ ಅವನಿಗೆ ಕೇಳ್ದ, ಅಲ್ಪ ಏನು ಹುಷಾರ್ತನ ಮಾಡಿದಿ, ಎಲ್ಲ ಗೊಂಬೆ ವ್ಯಾಪಾರ ಮಾಡ್ಕೊಂಡು ಹೊಂಟೆಲ್ಲ, ಜನರಿಗೆ ಹೇಳ್ತಿ ಎಲ್ಲ ಆಸೆ ನಿಮ್ಮ ಆಸೆಗಳನ್ನು ಗೊಂಬೆ ಈಡೇರಿಸ್ತದ ಅಂತ ಹೇಳಿ ಅವ್ರಿಗೆ ವ್ಯಾಪಾರ ಮಾಡಿ ಕಳಿಸಿದಿ, ಮತ್ತು ಅಂಥ ಗೊಂಬೆ ಇತ್ತಂದ್ರೆ ನೀನೇ ಯಾಕೆ ನಿನ್ನ ಮನ್ಯಾಗ ನಿಂದ ಎಲ್ಲ ಆಸೆಗಳನ್ನು ಕೇಳಬಾರದು ಅಂತ ಕೇಳಿದ. ನೀನ ಪೂಜೆ ಮಾಡಿ ನೀನ ಪ್ರಾರ್ಥನೆ ಮಾಡಿ ನನಗಿದನ್ನು ಕೊಡು ಅಂತ ಕೇಳಿದ್ದಂದ್ರೆ ಎಲ್ಲ ಕೊಟ್ಟೆ ಬಿಡ್ತಿತ್ತಲ್ಲ ಗೊಂಬೆ ಅಂತಂದ. ಅವಂದ, ನೋಡು ನನಗೆ ಗೊರ್ತತಿ, ಜನರು ಅವ್ರು ತಿಳ್ಕೊಂಡಾರ ತಿಳ್ಕೊಳ್ಳಿ, ಅವ್ರ ಸಮಾಧಾನಕ್ಕಾಗಿ ತೆಗೆದುಕೊಂಡು ಹೋಗ್ಯಾರ. ಅವ ಗೊಂಬೆ ಅವ ನೋಡು, ನಾನು ನಿಜವಾಗಲೂ ಹೇಳ್ತೀನಿ, ಗೊಂಬೆ ನಮ್ಮ ಆಸೆಗಳನ್ನು ಪೂರೈಸುವುದಿಲ್ಲ, ಉಳಿದವರು ಯಾರೂ ನಮ್ಮ ಆಸೆಗಳನ್ನು ಪೂರೈಸುವುದಿಲ್ಲ. ನಿಜವಾಗಲೂ ನಮ್ಮ ಆಸೆಗಳು ಪೂರೈಸಬೇಕಾದ್ರೆ ಶ್ರಮನೇ ನಮ್ಮ ಆಸೆಯನ್ನು ಪೂರೈಸ್ತೈತಿ ಅಂತ.
ಬರೇ ಹೇಳಿದ ಮಾತ್ರಕ್ಕೆ ಆಗುವುದಿಲ್ಲ, ಕಷ್ಟಪಟ್ಟು ಬೆವರು ಸುರಿಸ್ಬೇಕಾಗ್ತದೆ. ಸುಮ್ಮನೆ ಏನೋ ಇದು ಗೊಂಬೆ ನಮಗೆ ಸಹಾಯ ಮಾಡ್ಬೋದು ಅಷ್ಟೇ, ಭರವಸೆಯನ್ನು ತುಂಬಬಹುದು ಅಷ್ಟೆ, ಆದರೆ ನಾವೇ ಮಾಡಬೇಕಾಗ್ತೈತಿ ಅಂತ ನೋಡ್ರಿ. ಅದು ಹೇಗಿರಬೇಕು. ಅದಕ್ಕೆ ಇದನ್ನು ಇಟ್ಟುಕೊಂಡು ಒಂದು ಒಳ್ಳೆಯ ದುಡಿಮೆಯನ್ನು ಇಟ್ಟುಕೊಂಡು ಜೀವನವನ್ನು ಸುಂದರಗೊಳಿಸುವುದು, ಆನಂತರ ಸತ್ಯವನ್ನು ಅರಿಯುವುದು. ಇದಕ್ಕೆ ಎಲ್ಲದಕ್ಕೂ ಒಂದು ಏನು ಬೇಕು ಅಂದರೆ ಒಬ್ಬ ಗುರು ಬೇಕು. ಆ ಗುರುವಿನ ಮಾತುಗಳನ್ನು ನಾವು ಕೇಳಬೇಕು. ಈಗ ಒಂದು ನೀವು ಮೊಬೈಲ್ ತಂದ್ರಿ ಅಂದ್ರೆ ಆ ಮೊಬೈಲ್ಗೊಂದು ಗೈಡ್ ಇರ್ತದೆ, ಹೆಂಗೆ ಬಳಸಬೇಕು ಅಂತ. ಆನಂತರ ಒಂದು ಸ್ಥಳಕ್ಕೆ ಹೋದ್ರಿ ಅಂದ್ರೆ ಆ ಸ್ಥಳದಲ್ಲಿ ಏನೇನು ತೋರಿಸ್ಬೇಕು, ಏನೇನು ನೋಡಬೇಕು ಅಂಥೇಳಿ ಒಬ್ಬ ಗೈಡ್ ಇರ್ತಾನೆ, ಅವನು ತೋರಿಸ್ತಾನೆ. ಹಾಗೆ ಈ ಜಗತ್ತಿನೊಳಗೆ ದೇವರು ನಮ್ಮನ್ನು ಕಳಿಸಿದಲ್ಲ, ಈ ಜಗತ್ತಿನಲ್ಲಿ ಹೆಂಗೆ ಬದುಕಬೇಕು ಅಂತ ಅವ ತಿಳಿಸ್ಬೇಕಾಗೈತಲ್ಲ, ಒಬ್ಬರನ್ನ ಗೈಡ್ ಕಳಿಸ್ಬೇಕಲ್ಲ. ಆ ಗೈಡ್ ಯಾರು ಅಂದರೆ ಗುರುಗಳೇ ನಮ್ಮ ಗೈಡು. ಮೊಬೈಲ ಬಳಸಲಿಕ್ಕೊಂದು ಹೆಂಗೆ ಗೈಡ್ ಇರ್ತದ, ಹಾಗೆ ನಾವು ಹೆಂಗೆ ಬದುಕಬೇಕು ಅನ್ನೋದನ್ನು ಕಲಿಸ್ಲಿಕ್ಕೆ ಒಬ್ಬ ಗೈಡ್ ಇರ್ತಾರ, ಅವ್ರಿಗೆ ಗುರುಗಳಂತ ಕರೆಯೋದು. ಅವ್ರದ್ದು ಜ್ಞಾನ ಸಾಮಾನ್ಯ ಇರುವುದಿಲ್ಲ ಅದು. ನೋಡ್ರಿ, ಒಂದು ಸಣ್ಣದೊಂದು ಕಿಡಿ, ಬೆಂಕಿಯ ಕಿಡಿ ದೊಡ್ಡ ಅರಣ್ಯವನ್ನು ಸುಡ್ತದ. ದೊಡ್ಡ ಅರಣ್ಯವನ್ನು ಸುಡ್ಲಿಕ್ಕೇನು ಒಂದು ಕ್ವಿಂಟಲ್ ಗಟ್ಟಲೆ ಟನ್ ಗಟ್ಟಲೆ ಬೆಂಕಿ ಬೇಕಾಗ್ತದೆ ಏನು? ಏನಿಲ್ಲ, ಒಂದು ಸಣ್ಣದೊಂದು ಕಿಡಿ, ಒಂದು ಸಣ್ಣ ಬೆಂಕಿ ಕಿಡಿ ದೊಡ್ಡ ಅರಣ್ಯವನ್ನೆಲ್ಲ ನಾಶ ಮಾಡ್ತದಲ್ಲ. ಹಂಗೆ ಗುರುವಿನ ಒಂದು ಜ್ಞಾನದ ಕಿಡಿ ನಮ್ಮ ಒಳಗಡೆ ಒಂದು ಸಲ ಹೊತ್ಕೊಂಡಿತ್ತು ಅಂದ್ರೆ ನಮ್ಮದು ಎಷ್ಟೇ ವರ್ಷದ ಕಷ್ಟಗಳಿರಲಿ, ದುಃಖ ಇರಲಿ, ಅವುಗಳನ್ನೆಲ್ಲ ನಾಶ ಮಾಡ್ತದೆ, ಎಲ್ಲ ನಾಶ ಮಾಡ್ತದೆ. ನಾವು ಅಂತೀವಲ್ಲ, ನಮ್ಮವರಿಂದೇ ನಾವು ಹಾಳಾಗ್ತೀವಪ್ಪ ಅಂತೀವಿ. ಕಿತ್ತೂರು ಚೆನ್ನಮ್ಮನಿಗೆ ಯಾರು ಮೋಸ ಮಾಡಿದ್ರು? ಅವ್ರ ಜೋಡಿ ಇರೋರೇ ಮೋಸ ಮಾಡಿದರು. ಸಂಗೊಳ್ಳಿ ರಾಯಣ್ಣ ಯಾರು ಮೋಸ ಮಾಡಿದರು? ಅವರು ಜೋಡಿ ಇರೋರೇ ಮೋಸ ಮಾಡಿದರು. ಬೇರೆಯವರು ಹೊರಗಿನವ್ರು ನಮ್ಮ ವೈರಿಗಳಲ್ಲ, ನಮ್ಮವರೇ ನಮಗೆ ವೈರಿ ಅಂತೀವಲ್ಲ. ಹೆಂಗೆ ನಮ್ಮ ಜೋಡಿ ಇದ್ದವರೇ ನಮಗೆ ವೈರಿ ಇರ್ತಾರಲ್ಲ, ನಿಜವಾಗಲೂ ನನಗೆ ವೈರಿ ಯಾರು ಅಂದ್ರೆ ನಾನೇ. ಹೆಂಗೆ ನಮ್ಮ ಸಮೀಪ ಇದ್ದವರ ನನಗೆ ತೊಂದರೆ ಕೊಡ್ತಾರೆ, ನಮ್ಮ ಸಮೀಪ ಇದ್ದವರ ನಮ್ಮನ್ನು ನಾಶ ಮಾಡ್ತಾರೆ. ಹಂಗೆ ಒಂದು ವೇಳೆ ನನ್ನ ಶರೀರನೇ ನನಗೆ ಸಹಾಯ ಇರಲಿಲ್ಲ ಅಂದ್ರೆ, ನನ್ನ ವಿಚಾರಗಳೇ ನನಗೆ ಸಹಾಯಕ ಇರಲಿಲ್ಲ ಅಂದ್ರೆ ನಾನೇ ಹಾಳಾಗ್ತೀನಿ.
ನನ್ನನ್ನು ಮೊದಲು ಸುಧಾರಿಸಿಕೊಳ್ಬೇಕು. ನಮ್ಮನ್ನು ಸುಧಾರಿಸುವಂಥ ಗುರು ಒಬ್ಬ ನಮಗೆ ಸಿಗಬೇಕು. ಆತ ನಮ್ಮನ್ನು ಸುಧಾರಿಸ್ತಾನೆ. ಈಗ ಆ ಗುರುವಿನ ಅವಶ್ಯಕತೆ ಬಹಳ ಅದ. ಈಗ ನೀವು ಒಂದು ಟಾವರ್ ಇಲ್ಲಿ ಇಂಡಿ ಒಳಗೆ ಒಂದು BSNL tower ಹಾಕಿದ್ರಿ ಅಂದರೆ BSNL network ಬರ್ತದೆ. ಜಿಯೋ ಟವರ್ ಇತ್ತಂದರೆ ಜಿಯೋ ನೆಟ್ವರ್ಕ್ ಬರ್ತದೆ. ಟವರ್ ಇರಲಿಲ್ಲ ಅಂದ್ರೆ ಬರೋದಿಲ್ಲ ನೆಟ್ವರ್ಕ್. ಹಾಗೆ ಒಬ್ಬ ಗುರು ಒಂದು ಊರಾಗಿದ್ದ ಅಂದ್ರೆ ಅಲ್ಲಿ ಅಧ್ಯಾತ್ಮ ಶುರು ಆಗ್ತದೆ. ಅವ ಜಿಯೋ ಟವರ್ ಅಲ್ಲ, BSNL ಅಲ್ಲ, ಸ್ಪಿರಿಚುವಲ್ ಟವರ್ ಆತ ಗುರು. ಆತ ಒಬ್ಬ ಕುಳಿತ ಅಂತಂದ್ರೆ ಸ್ಪಿರಿಚುವಾಲಿಟಿ ತಾನೇ ಶುರು ಆಗ್ತದೆ. ಅದೊಂದು ದೊಡ್ಡ ಟವರ್ ಹಾಕಿಸಿಬಿಡೋದು ಗುರು. ಅದನ್ನೇ ನಮ್ಮ ಸರ್ವಜ್ಞ ಕವಿ ಎದಕ್ಕೆ ಹೇಳಿದರು ಅಂತಂದ್ರೆ, ನೋಡಪ್ಪ ನೀ ಏನರೇ ಮಾಡು, ಏನರೇ ಆಗಿರು, ಎತ್ತಾಗಿ ತೊತ್ತಾಗಿ ಹಿತ್ತಲದ ಗಿಡವಾಗಿ, ಮತ್ತೆ ಗುರುವಿನ ಪಾದದ ಕೆರುವಾಗಿ ಗುರುವಿನ ಹತ್ತಿರವಿರ್ಸಂದ ಸರ್ವಜ್ಞ. ಏನರೇ ಮಾಡು ಗುರುವೇ, ನೀನು ನಮ್ಮನ್ನು ನಿಮ್ಮ ಹತ್ತಿರ ಇಟ್ಕೊಳ್ರಿ. ನಿಮಗೆ ಒಂದು ಎತ್ತು ಮಾಡ್ಕೊಳ್ತಿದ್ರಿ ಅಂದ್ರೆ ನಮ್ಮನ್ನು ವಾಹನ ಮಾಡ್ಕೊಡ್ರಿ, ಎತ್ತು ಮಾಡ್ಕೊಡ್ರಿ, ತೊತ್ತು ಮಾಡ್ಕೊಡ್ರಿ, ಒಬ್ಬ ಸೇವಕನನ್ನಾಗಿ ಮಾಡ್ಕೊಡ್ರಿ. ತೊತ್ತ ಅಂದ್ರೆ ಸೇವಕ. ಆನಂತರ ನಿಮಗೆ ಸೇವೆಕೇನು ನಾವು ಯೋಗ್ಯ ಇರಲಿಲ್ಲ ಅಂದ್ರೆ ಒಂದು ನಿಮ್ಮ ಹಿತ್ತಲದಾಗ ಗಿಡಾರೇ ಮಾಡ್ರಿ, ಗಿಡ ಆಗಿರ್ತೀವಿ. ನಮ್ಮನ್ನು ನೀವು ಗಿಡ ಮಾಡದಿದ್ರು ಅಷ್ಟು ಯೋಗ್ಯತೆ ನಮಗೆ ಇರ್ದಿದ್ರೆ ಕೊನೆಗೆ ನಿಮ್ಮ ಕಾಲಾಗ ಹಾಕೊಳ್ಳುವಂಥ ಚಪ್ಪಲರೇ ಮಾಡ್ಕೊಡ್ರಿ. ನಿಮ್ಮ ಚಪ್ಪಲಾಗಿರೇ ನಿಮ್ಮ ಸಮೀಪ ಇರ್ತೀವಿ. ನೋಡ್ರಿ ಅವ್ರದ್ದು ಎತ್ತಾಗಿ ತೊತ್ತಾಗಿ ಹಿತ್ತಲದ ಗಿಡವಾಗಿ ಗುರುವಿನ ಪಾದದ ಕೆರುವಾಗಿ ನಿಮ್ಮ ಹತ್ತಿರದಲ್ಲಿರಿಸಂದ ಸರ್ವಜ್ಞ. ಅಷ್ಟೆಲ್ಲ ಯಾಕೆ ಕೇಳ್ಕೊಂಡ್ರು ಅಂದ್ರೆ ಗುರುವಿನಲ್ಲಿ ಒಂದು ಅಂಥದ್ದು ಶಕ್ತಿ ಸಾಮರ್ಥ್ಯ ಇರ್ತದೆ. ಆತ ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನು ಅಸಾಮಾನ್ಯ ವ್ಯಕ್ತಿಯನ್ನಾಗಿ ಮಾಡ್ತಾನೆ. ಅದನ್ನು ನಾವೆಲ್ಲ ಅನೇಕ ಮಹಾಪುರುಷರ ಜೀವನದಲ್ಲಿ ನೋಡ್ತೀವಿ. ರಾಮಕೃಷ್ಣ ಪರಮಹಂಸರು, ವಿವೇಕಾನಂದರು. ಪರಮಹಂಸರು ಬರೀ 52 ವರ್ಷ ಬದುಕಿದರು, ವಿವೇಕಾನಂದರು 38 ವರ್ಷ ಬದುಕಿದರು. ರಾಮಕೃಷ್ಣ ಪರಮಹಂಸರು ದೇಹ ಬಿಟ್ಟ ಬಳಿಕ ಅವ್ರಿಗೆ ಇವರೊಂದು 30-40 ಜನ ಶಿಷ್ಯರಿದ್ದರು.
ಇನ್ನೆಲ್ಲ ಎಲ್ಲಿರೋದು, ಅವ್ರು ಮೊದಲು ದೇವಸ್ಥಾನದಾಗಿರ್ತಿದ್ರು, ಎಲ್ಲಿರೋದು ಅಂತ ಹೇಳಿ ಕಲ್ಕತ್ತಾದಾಗ ಒಂದು ಬಾಡಿಗೆ ಮನೆ ಮಾಡಿದರು. ಆದ್ರೆ ಆ ಬಾಡಿಗೆ ಮನ್ಯಾಗೂ ಭಾಳ ದಿವಸ ಇರ್ಲಿಕ್ಕಾಗಲಿಲ್ಲ. ಯಾಕೆ ಅಂದ್ರೆ ಬಾಡಿಗೆ ಕೂಡ ಅಷ್ಟು ಹಣ ಇರಲಿಲ್ಲ ಇವ್ರ ಹತ್ತಿರ. ಅಲ್ಲಿಂದ ಬಿಟ್ಟು ಊರು ಹೊರಗಡೆ ಒಂದು ಭೂತ ಬಂಗ್ಲಾ ಅಂತಿತ್ತು, ಅಲ್ಲಿ ಉಳ್ಕೊಂಡ್ರು. ಅಲ್ಲಿ ಯಾರೂ ಇರ್ತಿರ್ಲಿಲ್ಲ, ಭೂತ ಬಂಗ್ಲಾ ಅದು, ಅಲ್ಲಿ ಉಳ್ಕೊಂಡ್ರು. ಅಲ್ಲಿನೂ ಇರಲಿಲ್ಲ ಬಹಳ ದಿವಸ. ವಿವೇಕಾನಂದರು ರಾಜಸ್ಥಾನಕ್ಕೆ ಬಂದರು, ಉಳಿದ ಶಿಷ್ಯರು ಎಲ್ಲೆಲ್ಲೋ ಹೋದರು. ಅಲ್ಲಿ ರಾಜಸ್ಥಾನದಲ್ಲಿ ಬಂದಾಗ ಅಲ್ಲಿ ಒಬ್ಬ ರಾಜ ಇವ್ರನ್ನ ಅಮೇರಿಕಕ್ಕೆ ಕಳಿಸ್ತಾರೆ. ಅವ್ರ ಹತ್ತಿರ ಹಣ ಎಷ್ಟಿತ್ತು ಅಂದರೆ ವಿವೇಕಾನಂದರ ಹತ್ತಿರ ಅಮೇರಿಕಕ್ಕೆ ಹೋಗಲಿಕ್ಕೆ ಎಷ್ಟು ಬೇಕೋ ಅಷ್ಟೇ ಹಣ ಇತ್ತು. ಆದರೆ ಗುರುವಿನ ಶಕ್ತಿ, ಗುರುವಿನ ಅನುಗ್ರಹ ಹೆಂಗಿರ್ತದೆ ನೋಡ್ರಿ. ಪರಮಹಂಸರು ಹೇಳಿ ಹೋಗಿದ್ರೆ ನಿಮಗೇನೂ ಕೊರತೆ ಆಗೋದಿಲ್ಲ ಅಂತ. ಇವರು ಹಡಗಿನಿಂದ ಹೋಗಿ ಅಮೇರಿಕಕ್ಕೆ ಇಳಿತಾರ, ಅಲ್ಲೊಬ್ಬ ಹೆಣ್ಮಗಳು ಇವರಿಗೆ ಭೇಟಿ ಆಗ್ತಾಳೆ. ನೀವು ಇವತ್ತು ನಮ್ಮ ಮನೆಗೆ ಬರಬೇಕು, ನನಗೊಂದು ಪ್ರೇರಣೆ ಆಗ್ಯದ, ಇಂಥ ಒಬ್ಬ ಸಾಧು ಬರ್ತಾನ, ಸನ್ಯಾಸಿ ಬರ್ತಾರ, ನೀವು ಅವ್ರಿಗೆ ರಕ್ಷಣೆ ಕೊಡಬೇಕು ಅಂತ ಒಂದು ಪ್ರೇರಣೆ ಆಗೈತಿ ಅಂತ ಹೇಳ್ತಾರೆ. ಆಕೆ ಎಲ್ಲ ವ್ಯವಸ್ಥೆ ಮಾಡಿ ಇವ್ರು ನನ್ನ ಎಲ್ಲಿ ಮುಟ್ಟಿಸ್ತಾಳ ಅಂದ್ರೆ ಅದೇನು ಸರ್ವಧರ್ಮ ಸಮ್ಮೇಳನ ನಡೆದಿತ್ತು ಚಿಕಾಗೋಕ್ಕೆ ಮುಟ್ಟಿಸುವಂಥ ಕೆಲಸ ಮಾಡ್ತಾಳೆ. ಅಲ್ಲಿ ಮಾತನಾಡಿದ ಇವ್ರ ಭಾಷಣಗಳು, ಮಾತುಗಳು ಇಡೀ ಜಗತ್ತಿನ ತುಂಬ ಪ್ರಸಾರ ಅದು. ಇವತ್ತು ರಾಮಕೃಷ್ಣ ಆಶ್ರಮಗಳು ಜಗತ್ತಿನ ತುಂಬ ಬಂದು ಶಿಷ್ಯರಿಗೆ ಇರಲಿಕ್ಕೆ ಮನೆ ಇರಲಿಲ್ಲ, ಬಾಡಿಗೆ ಮನೆ ಆಗಿದ್ರು. ಅವ್ರಿಗೆ ಉಣ್ಲಿಕ್ಕೆ ಅನ್ನ ಸಹಿತ ಸಿಗ್ತಿರ್ಲಿಲ್ಲ. ಅಷ್ಟು ಕಷ್ಟಪಟ್ಟು ಇದ್ರೂ ಸಹಿತ ಒಬ್ಬ ಶ್ರೇಷ್ಠ ತಪಸ್ವಿ ಗುರುವಿನ ಶಕ್ತಿ ಏನು ಮಾಡಿತು ಅಂದರೆ ಆ ಜ್ಞಾನವನ್ನು ಜಗತ್ತಿನ ತುಂಬ ಪ್ರಸಾರ ಆಗುವಂಗೆ ಮಾಡಿತು. ಹಾಗೆ ನಮ್ಮ ಅಪ್ಪಗಳದು ಮತ್ತು ಅಪ್ಪಗಳು ಗುರುಗಳಾಗಿರುವಂಥ ಮಲ್ಲಿಕಾರ್ಜುನ ಅಪ್ಪಗಳದು ಅಂಥದ್ದೇ ಒಂದು ಸಾಮರ್ಥ್ಯ. ಈಗ ನಾವೆಲ್ಲ ಬರೀ ಅಪ್ಪಗಳನ್ನು ನೋಡೇವಿ, ಇವರು ಹೆಂಗೆ ನಿರಾಭಾರ ಇದ್ರಲ್ಲ, ಇವ್ರಕ್ಕಿಂತಲೂ ಅಷ್ಟೇ ನಿರಾಭಾರ ಮಲ್ಲಿಕಾರ್ಜುನ ಅಪ್ಪಗಳವರು. ಅವರು ಅವ್ರದ್ದೇ ಒಂದು ಗ್ರಂಥವನ್ನು ಬರ್ಕೊಂಡಾರ, ಪುರಾಣ ಅಂತ, ಅದಕ್ಕೆ ಶಿವಾನಂದ ಪುರಾಣ ಅಂತ ಇಟ್ಟಾರ ಹೆಸರ. ಅವರು ಹೇಳ್ತಾರೆ ಗುರುಗಳ ಶಕ್ತಿ ಹೆಂಗೆ ಕೆಲಸ ಮಾಡ್ತೈತಿ ಅಂತ. ಅವರು ಇರೋ ತನಕ ಶಿವಾನಂದ ಅಪ್ಪಗಳದೊಂದು ಭಾವಚಿತ್ರ, ಅದಕ್ಕೆ ಉದ್ದಾಗಿ ಸಾಷ್ಟಾಂಗ ನಮಸ್ಕಾರ ಹಾಕೋರು. ಅದರಾಗ ಪುಸ್ತಕದಾಗ ಹೇಳ್ಕೊಂಡಾರ, ಅವರು ಇಲ್ಲಿಂದ ಕೊಳ್ಳೇಗಾಲಕ್ಕೆ ಹೋದ್ರಂತ. ಅದು ನಿಜಗುಣರ ಕ್ಷೇತ್ರ. ಅಲ್ಲಿ ಕೈವಲ್ಯ ಪದ್ಧತಿ ಅಂತ ಏನೊಂದು ಗ್ರಂಥ ಬರೆದಾರ ನಿಜಗುಣ ಶಿವಯೋಗಿಗಳು. ಅವರು ತಪಸ್ಸು ಮಾಡಿದಂಥ ಶಂಭುಲಿಂಗನ ಬೆಟ್ಟ ಅದು, ಅಲ್ಲಿಗೆ ಹೋಗಬೇಕು ಅಂತ ಇವ್ರು ಹೋದರು. ಇವರು ಯಾವ ಅವಾಗಿನ ಕಾಲಕ್ಕೆ ಏನು ಫೋನ್ ಇಲ್ಲ, ಪತ್ತಾ ಇಲ್ಲ.
ಹೋದರು. ಅಲ್ಲಿ ಹೋದ ನಂತರ ಒಬ್ಬ ಮನುಷ್ಯ ಬರ್ತಾನೆ ಇವತ್ತು ಇವ್ರ ಹತ್ತಿರ, ನೀವು ನಮ್ಮ ಮನೆಗೆ ಇವತ್ತು ಬರಬೇಕು, ಸ್ನಾನ ಪೂಜೆ ಪ್ರಸಾದ ನಮ್ಮ ಮನೆಯಲ್ಲೇ ಹಾಕಬೇಕು ಅಂತಾನೆ. ಅವಾಗ ಇವ್ರು ಅಂತಾರ, ನಿನಗೆ ಯಾರು ಹೇಳಿದರು? ನಾ ಅಂತೂ ಹಾಗೆ ಬಂದೆ, ಯಾರಿಗೂ ಹೇಳಿಲ್ಲ ಸಹಿತ, ನಿನಗೆ ಯಾರು ಹೇಳಿದರು ಅಂತ. ಅವಾಗ ಅವ್ರು ಹೇಳ್ತಾರೆ, ರಾತ್ರಿ ನನಗೊಬ್ಬರು ಬಂದು ಹೀಗೊಬ್ಬ ಸನ್ಯಾಸಿ ಬರುವದಾನ, ಗದಗದಿಂದನೋ ವಿಜಯಪುರದಿಂದನೋ, ನೀನು ಅವ್ರನ್ನ ಇವತ್ತು ಅವರು ನಿಮ್ಮ ಮನೆಗೆ ಕರ್ಕೊಂಡು ಹೋಗಬೇಕು, ಪ್ರಸಾದ ಮಾಡಿಸಿ ಕಳಿಸ್ಬೇಕು ಅಂತ ಪ್ರೇರಣೆ ಆಗೈತಿ ಅಂತ ಹೇಳಿದರು. ಅವ ಬಂದ ತಕ್ಷಣನೇ ಇವ್ರಿಗೆ ಕೇಳ್ತಾನೆ, ನೀವೇ ಏನೋ ಹಿಂಗೆ ಕೇಳಿದ ತಕ್ಷಣವೇ ಇವರು ಹೇಳ್ತಾರೆ. ನೋಡ್ರಿ ಹೇಗೆ ಸಂಬಂಧ ಇರಬೇಕು, ಗುರುವಿನ ಶಕ್ತಿ ಅದು ಕೆಲಸ ಮಾಡ್ತದೆ. ಅವರು ಮಲ್ಲಿಕಾರ್ಜುನ ಅಪ್ಪಗಳವರು ಪ್ರವಚನ ಹೇಳಲಾರ್ದ ಊಟ ಮಾಡ್ತಿದ್ದಿಲ್ಲ. ಹೀಗೆ ಒಂದು ಸಲ ಒಂದು ಮನೆಗೆ ಹೋದರು, ಅವರಿಗೆ ಹಸು ಆಗಿತ್ತು. ಅವ್ರ ಮನೆಯವ್ರು ಹೇಳಿದ್ರು, ಏನರ ಸ್ವಲ್ಪ ಪ್ರಸಾದ ಮಾಡ್ರಿ ಅಂತ. ಅವಾದ್ರೆ ಇವ್ರು ಹೇಳಿದರು, ನಂದು ಒಂದು ನಿಯಮ ಐತಿ, ನಾನು ನಮ್ಮ ಗುರುಗಳಿಗೆ ಒಂದು ಕೊಟ್ಟೇನಿ ವಚನ, ನಂದು ನಿಯಮ ಏನೈತಿ ಅಂದರೆ ಪ್ರವಚನ ಹೇಳಲಾರ್ದ ಊಟ ಮಾಡಂಗಿಲ್ಲ. ನಿಮ್ಮ ಮನೆಯ ಊಟ ನಾ ಮಾಡಬೇಕಾಗಿತ್ತಂದ್ರೆ ಮೊದಲು ನೀವು ಇಬ್ಬರು ಗಂಡ ಹೆಂಡತಿ ಕುಳಿತುಕೊಂಡು ನಾನು ಪ್ರವಚನ ಕೇಳಬೇಕು, ಆನಂತರ ಊಟ ಮಾಡೋದು. ಹಾಗೆಲ್ಲ ಕಷ್ಟಪಟ್ಟಾರಂತ ಇಂಥ ನಡೆದಾಡುವ ದೇವರು ತಯಾರಾಗ್ಯಾರ. ಸುಮ್ಮನೆ ಆಗಲಿಲ್ಲ ಅವರು. ಅದಕ್ಕೆ ಎಷ್ಟೋ ವರ್ಷಗಳ ಶ್ರಮ ಅದ, ಎಷ್ಟೋ ವರ್ಷಗಳ ತಪಸ್ಸದ, ಅದು ಕೆಲಸ ಮಾಡ್ತದೆ. ಅಂಥ ಗುರುಗಳನ್ನು ನಾವು ಸ್ಮರಿಸ್ತಾ ಅವರ ಮಾತುಗಳನ್ನು ನೆನಪಿಸಿಕೊಳ್ಳುವಂಥ ಒಂದು ಕಾರ್ಯಕ್ರಮ ಇದು. ಇದು ಒಂದು ವಿಶೇಷವಾದಂಥ ಕಾರ್ಯಕ್ರಮ. ಅವರು ಇದೇ ಒಂದು ಸ್ವಲ್ಪ ತಿಂಗಳಲ್ಲಿ ನವಂಬರ್ ಡಿಸೆಂಬರ್ದಲ್ಲೇ 2013ರಲ್ಲಿ ಇಲ್ಲಿ ಪ್ರವಚನವನ್ನು ಮಾಡಿದ್ರು. ಅದರ ನೆನಪಾಗಲಿ ಅಂತ ಹೇಳಿ ನಾವೆಲ್ಲರೂ ಇಲ್ಲಿ ನೀವೆಲ್ಲ ಕೂಡಿದಿರಿ. ಬಹಳ ಸಂತೋಷ. ಕಾರ್ಯಕರ್ತರು ಎಲ್ಲ ಯುವಕರು ಹಿರಿಯರು ಬಹಳ ಶ್ರಮಪಟ್ಟು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಯಾರ. ಇಷ್ಟು ದೊಡ್ಡ ಗ್ರೌಂಡ್ ಎದಕ್ಕೆ ಹಿಡ್ದಾರಂದ್ರೆ, ನಾ ಭಾಳ ಚಲೋ ಪ್ರವಚನಕಾರ ಅದಾನೆ ಅಂತ ಹಿಡ್ದಿಲ್ಲ ಅವರು. ಇಂಡ್ಯಾಗ ಕೇಳೋರು ಹೆಚ್ಚದಾರ, ಅವ್ರಿಗೆ ಜಾಗ ಕಡಿಮೆ ಆಗಬಾರ್ದಂತ ಹಿಡ್ದಾರ.
ನಾ ಭಾಳ ಅಷ್ಟು ಪ್ರವಚನ ಹೇಳೋದಿಲ್ಲ, ಸುಮ್ಮ ಏನೋ ಅಪ್ಪಗಳು ಏನು ನೆನಪಿಸ್ಕೊಡ್ತಾರ ಅಷ್ಟೇ ಹೇಳೋದು. ಮತ್ತು ಎಲ್ಲ ನಿಮಗೆ ಗೊತ್ತಿರಲಾರ್ದು ಹೇಳಕ್ಕೆ ನಾ ಏನು ಕಂಪ್ಯೂಟ್ರ್ ಅಲ್ಲ, ನಾನು ನಿಮ್ಮಂಗೆ ಒಬ್ಬ ಮನುಷ್ಯ ಅದನ್ನೇ. ನನಗೆ ಎಷ್ಟು ತಿಳಿತದ ಅಷ್ಟು ನಾ ಹೇಳಬೇಕು. ಇಲ್ಲಿ ಎದಕ್ಕೆ ಕೂಡುದು ಅಂತಂದ್ರೆ ಅವರನ್ನು ಸ್ಮರಣೆ ಮಾಡೋದು, ಒಂದು ನಾಲ್ಕು ಮಾತುಗಳು ನಮ್ಮ ತಲೆ ಒಳಗೆ ಅವರು ಬರಲಿ ಅಂತ ಹೇಳಿ ಕೂಡುವುದು, ಇದೇ ಒಂದು ಸತ್ಸಂಗ. ಮತ್ತಿದು ತಂಡ ಅದಲ್ಲ, ತಂಡ ಎದಕ್ಕೆ ಬಿಡ್ತೈತಿ ಅಂದ್ರೆ ನಮ್ಮನ್ನು ಪರೀಕ್ಷೆ ಮಾಡಕ್ಕೆ ಬಿಡ್ತದ ಅದು. ನೋಡು, ನೀವು ಪ್ರವಚನಕ್ಕೆ ಹೋಗ್ತಾನಂತಾನಲ್ಲ, ಹೆಂಗೆ ಹೋಗ್ತಾನೆ ನೋಡು ಅಂತ ತಂಡಿ ಬಿಡ್ತದ. ತಂಡ ಇರಲಿಲ್ಲ ಮಸ್ತ್ ಪೈಕಿ ನಮಗೆ ಅನುಕೂಲ ಆದಾಗ ಬರೋದು, ಯಾರು ಬೇಕಾದಾರು ಬರ್ತಾರೆ. ಅದಕ್ಕೆ ಬರಲಿಕ್ಕೆ ದಾರಿಯಲ್ಲಿ ತೊಂದರೆಗಳಿರಬೇಕು, ವಿಪರೀತ ತಂಡಿರಬೇಕು, ಇಲ್ಲಿ ಹಾಸಾಕ ಕೂಡಾಕ ಏನೂ ತೊಂದರೆ ಅನುಕೂಲತೆ ಇರಬಾರ್ದು, ತೊಂದರೆ ಇರಬೇಕು. ಅದನ್ನು ಎಲ್ಲ ಲೆಕ್ಕಿಸದೆ ಬಂದು ಯಾರು ಕೂಡ್ತಾರಲ್ಲ ಅವನಲ್ಲಿ ಖರೆ ಆಸಕ್ತಿ ಐತೆ ಅಂತ ಅದರ ಅರ್ಥ. ಎಲ್ಲ ಅನುಕೂಲತೆ ಇದ್ದಾಗೆಲ್ಲ ಮಾಡ್ತಾರೆ. ಅದಕ್ಕೆ ನೀವೆಲ್ಲ ನೋಡ್ರಿ, ಇಷ್ಟು ಜನ ಬಂದರೆ ಭಾಳ ಸಂತೋಷ. ನೀವು ಒಂದು 18 ದಿವಸ ಬರ್ರಿ. ನಾ 18 ದಿವಸ ಆಶ್ರಮ ಬಿಟ್ಟನೆ, ಹೋಗೋದಿಲ್ಲ ಆಶ್ರಮಕ್ಕೆ, ಇಲ್ಲೇ ನಿಮ್ಮ ಊರಾಗಿರ್ತೀನಿ. 18 ದಿವಸ ನಾ ಮನೆಗೆ ಅಂದ್ರೆ ಆಶ್ರಮಕ್ಕೆ ಹೋಗೋದಿಲ್ಲ, ನಿಮಗೆ ಅದು ಆಗೋದಿಲ್ಲ. 18 ದಿವಸ ನಮ್ಮ ಜೋಡಿ ಇರೋದು. ನೀವು 18 ತಾಸು ಬರ್ರಿ, 18 ತಾಸು, ದಿವಸ ಒಂದು ತಾಸು. ಮತ್ತು ಏನ್ರಿ ಇದೇನಿದು ಹೊಸದದ ಇದ್ರಾಗ? ನಾವು ಅಪ್ಪಗಳಿಂದ ಕೇಳಿದ್ವಿ, ಹಾಗೆ ಯಾರ್ದಾರ ಎಲ್ಲಾರ್ದು ಕೇಳ್ಕೊತ ಇರ್ತೀವಿ. ನಮ್ಮ ಇಂಡಿಯಲ್ಲಿ ಇದೇನು ಕಡಿಮೆ ಇಲ್ಲ, ಇದ್ರಾಗೇನು ಹೊಸದೈತಿ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಇದು ಅಧ್ಯಾತ್ಮ. ಮತ್ತು ಇದು ನಿಮಗೆ ಹಳಿದಾಗ್ತಿತ್ತಂದ್ರೆ ನಿಮ್ಮ ಪ್ರಪಂಚದಾಗ ಯಾವ್ದು ಹೊಸದೈತಿ? ಏನು ನಿಮ್ಮ ಹೆಂಡತಿ ಹೊಸದಳು, ಮಕ್ಕಳು ಹೊಸಬರು, ಮನೆ ಹೊಸದು, ಯಾವ್ದು ಹೊಸದು? ಅದೇ ಹಳೆ ಮನೆ ನಿಮ್ಮ ಅಜ್ಜ ಕಟ್ಟಿದ್ದು. ಯಾಕಪ್ಪ ಇಷ್ಟು ದಿವಸ ಇರ್ಬೇಕು ಈ ಮನೆ ಹಳೆ ಮನ್ಯಾಗ ಅಂತ ಹೇಳಿ ಒಂದು ದಿವಸ ಅನಿಸೈತಿ ಏನು? ಅದೇ ಹೆಂಡತಿ, ಅದೇ ಗಂಡ, ಅವೇ ಮಕ್ಕಳು. ಪ್ರಪಂಚ ಆದ್ರೆ ಒಂದು ದಿವಸ ಸಹಿತ ಇದು ಹಳಿದಂತ ಅನಿಸಿಲ್ಲ, ಮತ್ತು ಬರೀ ಅಧ್ಯಾತ್ಮನ ಹಳಿದಂತ ಅನಿಸ್ತದೆ ಏನು? ಅದಕ್ಕಾಗಿ ಇದು ಪ್ರತಿ ದಿವಸ ಹೊಸದಂತಿಟ್ಟುಕೊಳ್ಬೇಕು. ಇದು ಅಧ್ಯಾತ್ಮ, ಇದು ನಿತ್ಯ ನೂತನ, ಇದು ಯಾವಾಗಲೂ ಹೊಸದಾಗಿರುವಂಥದ್ದು. ಇಂಥ ಒಂದು ಕಾರ್ಯಕ್ರಮವನ್ನು ನೀವೆಲ್ಲ ಮಾಡಿದಿರಿ. ಅವರು ಕಾರ್ಯಕರ್ತರು ಒಂದು ತಿಂಗಳು, ಕಳೆದ ಒಂದು ತಿಂಗಳ ಹಿಂದಿನಿಂದನೇ ಪ್ರಯತ್ನಪಟ್ಟು ಪರಿಶ್ರಮವನ್ನು ವಹಿಸಿ ಮಾಡ್ತಾ ಇದ್ದಾರೆ. ಇದು ಏನದಲ್ಲ, ಅಪ್ಪಗಳಿಗೆ ಸಲ್ಲಿಸಬೇಕಾಗಿರುವಂಥ ನಿಜವಾದ ಗುರುವಂದನೆ ಅಂತ ನಾವು ತಿಳ್ಕೊ.
ಒಂದು ದಿವಸ ಬಂದು ಎಲ್ಲೋ ಒಂದು ದಿವಸ ಹೀಗೆ ಒಂದು 4 ಹೂವು ಹಾಕಿ ಹೋಗೋದಲ್ಲ. ಆದರೆ ನೀವೇನೋ 18 ದಿವಸಗಳವರೆಗೆ ಮಾಡಬೇಕಂತ ಪ್ರಯತ್ನ ಮಾಡ್ತಾ ಇದ್ದಾರೆ, ಭಾಳ ಸಂತೋಷ. ತಾವೆಲ್ಲರೂ ಬರಬೇಕು. ನಾವು ಹಾಗೆ ದಿವಸ ಒಂದು ವಿಷಯ, ಇಲ್ಲಿ ಯಾವ ವಿಷಯ ಅಂತಿಲ್ಲ, ಯಾವ ಧರ್ಮ ಅದು ಇದು ಯಾವುದ್ರ ಗೊಡವೆಗೆ ಹೋಗೋದಿಲ್ಲ. ನಾವು ನಮ್ಮ ಜೀವನವನ್ನು ಸಮೃದ್ಧಗೊಳಿಸಲಿಕ್ಕೆ ಏನೇನು ಬೇಕು ಅನ್ನೋದನ್ನು ಆಲೋಚನೆ ಮಾಡೋದು, ಮತ್ತು ನಾವು ಹೇಗೆ ಸತ್ಯವನ್ನು ತಿಳ್ಕೊಳ್ಳಿಕ್ಕೆ, ಸತ್ಯದ ಸ್ವರೂಪ ಏನೈತಿ ಅದನ್ನು ತಿಳ್ಕೊಳ್ಳಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡಬೇಕು. ಮತ್ತು ಗುರು ಆತ ಬರೇ ವ್ಯಕ್ತಿ ಅದಾನಂತ ಇಟ್ಕೊಳ್ಬಾರ್ದು. ಗುರು ಶಿಷ್ಯ, ಗುರುಗೆ ನಾವು ಗುರುವೇ ನಮಃ ಅಂತೀವಿ. ಗುರು ಭಾಳ ದೊಡ್ಡವ, ಆದರೆ ಶಿಷ್ಯ ಏನು ಕಡಿಮೆ ಅಲ್ಲ. ಶಿಷ್ಯನೇ ಇರಲಿಲ್ಲ ಅಂದ್ರೆ ಗುರು ಎಲ್ಲಿರ್ತಿದ್ದ? ಗುರು ಅಂತ ಯಾರಿಗೆ ಅಂತಾರೆ? ಯಾರಿಗೆ ಶಿಷ್ಯರಾದ್ರೆ ಅವ್ರಿಗೆ ಗುರು ಅಂತಾರೆ. ಯಾರಿಗೆ ತಂದೆ ಅಂತಾರೆ? ಯಾರಿಗೆ ಮಕ್ಕಳದಾವ ಅವ್ರಿಗೆ ತಂದೆ ಅಂತಾರೆ. ಸುಮ್ಮನೆ ಇರೋರಿಗೆಲ್ಲ ತಂದೆ ಅನ್ನಂಗಿಲ್ಲ. ಆಗ ಗುರು ಮತ್ತು ಶಿಷ್ಯರ ಸಂಬಂಧ ಅದು ಒಂದು ಅನ್ಯೋನ್ಯವಾದದ್ದು. ಅಲ್ಲಿ ಯಾರು ಸಣ್ಣವರಲ್ಲ, ದೊಡ್ಡವರಲ್ಲ. ಇಷ್ಟೇ ಅದು ಜ್ಞಾನ ಆಗಬೇಕು. ಗುರು ನಮಗೆ ಏನು ಕೊಡ್ತಾನಂದ್ರೆ ಅವನು ಏನೂ ಕೊಡೋದಿಲ್ಲ. ಈಗ ಒಂದು ಆರಿದ ದೀಪ ಇರ್ತದೆ, ಇನ್ನೊಂದು ಹೊತ್ತಿದ ದೀಪದ. ಆ ಹೊತ್ತಿದ ದೀಪ ಈ ಆರಿದ ದೀಪಕ್ಕೆ ಏನು ಕೊಡ್ತದೆ? ಈಗ ನೀವು ಹೀಗೆ ಹೋಗಿ ಅದಕ್ಕೆ ದೀಪ ಹಚ್ಚಿಸಿದ್ರಿ ಅಂದ್ರೆ ಇದು ಬೆಳಗ್ಲಿಕ್ಕೆ ಶುರು ಮಾಡ್ತದೆ. ಅದೇನು ತನ್ನ ಬತ್ತಿ ಕೊಟ್ಟಿಲ್ಲ, ಎಣ್ಣೆ ಕೊಟ್ಟಿಲ್ಲ, ಪಣತಿ ಕೊಟ್ಟಿಲ್ಲ, ಆದರೆ ಈ ಆರಿನ ದೀಪವನ್ನು ಬೆಳಗುವಂಗೆ ಮಾಡಿತು. ಹಾಗೆ ನಾವು ಶಿಷ್ಯರು ಒಂದು ಆರಿದ ದೀಪ ಇದ್ದಂಗೆ, ಗುರು ಅಂದ್ರೆ ಬೆಳಗುವ ದೀಪ ಇದ್ದಂಗೆ. ಆ ಗುರು ನಮಗೆ ಏನು ಕೊಡ್ತಾನೆ? ಅವೇನು ಸಂಪತ್ತು ನಮಗೆ ಕೊಡುವುದಿಲ್ಲ, ಮತ್ತೇನ್ರ ನಮಗೆ ಕೊಡುವುದಿಲ್ಲ, ನಮ್ಮನ್ನು ಬೆಳಗುವಂಗೆ ಮಾಡ್ತಾನೆ. ನಾವು ಬೆಳಕಾಗಬೇಕಷ್ಟೆ. ಯಾವಾಗ ಆತ ಬೆಳಕಾಗ್ತಾನೆ, ಶಿಷ್ಯ ಅನ್ನೋದು ಸಾಯ್ತದ, ಶಿಷ್ಯತ್ವ ಸಾಯ್ತದ. ಗುರು ಆದಾಗ ಅಲ್ಲಿ ಬರೇ ಅರಿವಷ್ಟೇ ಇರ್ತದೆ, ಶಿಷ್ಯ ಉಳಿಯುವುದನ್ನೇ ಇಲ್ಲ. ಅಂಥ ಜ್ಞಾನದ ಒಂದು ಸಾಧನ. ಅದನ್ನು ನಾವೆಲ್ಲ ಸ್ವಲ್ಪ ಸ್ವಲ್ಪ ಸಾವಕಾಶವಾಗಿ ಮಾಡೋಣ.